ಸಂಘಟನೆ ಹಲವಾರು ಮುತ್ತಪ್ಪರೈಯವರಿದ್ದ ಸಂದರ್ಭದಲ್ಲಿ ಇವತ್ತು ಈ Bengaluru ಮಹಾನಗರ Bengaluru ಲ್ಲಿ ಸ್ವಚ್ಛತಾ ಕಾಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಸಂಘಟನೆ ನಮ್ಮ ಆಗಿದೆ ನಮ್ಮ ಮುತ್ತಪ್ಪರೈಯವರ ನೇತೃತ್ವದಲ್ಲಿ ಅಂತೇಳಿ ಹೇಳ್ತಾ ಸೊ ನಿಜವಾಗ್ಲೂ ಕೂಡ ಖಂಡಿಸ್ತೀನಿ. ಯಾಕೆಂದ್ರೆ ಇವತ್ತು ನಮ್ಮ ಸನ್ಮಾನ್ಯ ಮುತ್ತಪ್ಪರೈಯವರಿಲ್ಲ, ಮುತ್ತಪ್ಪರೈಯವರಿಲ್ಲ. ಅವ್ರ ಮಗನಿಗೆ ವಿನಾಕಾರಣ ಯಾರು ದುಷ್ಕರ್ಮಿಗಳು ರಾತ್ರೋರಾತ್ರಿಯಲ್ಲಿ ಅವರು ಸದಾಶಿವನಗರ ಮಗ, ನಾವು ಪತ್ರಿಕೆಯಲ್ಲಿ ನೋಡಿದ್ವಿ, ಟಿವಿಯಲ್ಲಿ ಕೂಡ ಅವರ ಮನೆಗೆ ತೆರಳೋ ಸಂದರ್ಭದಲ್ಲಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆನ ಮಾಡಿರೋದು ನಿಜವಾಗ್ಲೂ ಕೂಡ ಇದಕ್ಕೆ ವಿಚಾರ ಖಂಡಿಸ್ತೇವೆ. ಜಯಕನ್ನಡ ಸಂಘಟನೆ ಅವ್ರ ಜೊತೆಲಿದೆ. ಮುತ್ತಪ್ಪರೈಯವರು ಇಲ್ಲ ಅಂತೇಳಿ ವಿನಾಕಾರಣ ಅವ್ರ ಕುಟುಂಬದ ಮೇಲೆ ಏನಾದ್ರೂ ದುಷ್ಕರ್ಮ ಪ್ರಯಾಣ ಬೀರಕ್ ಬಂದ್ರೆ ಅಂತೇಳಿ ಏನು ದುಷ್ಟರಿಗೆ ಎಚ್ಚರಿಕೆಯನ್ನ ಕೊಡುವ ನಿಟ್ಟಿನಲ್ಲಿ ನಾನು ಖಂಡಿಸ್ತೀನಿ ಸರ್.
ಕಾನೂನು ರೀತಿ ಹೋರಾಟ ಮಾಡ್ತೀರಾ ಸರ್? ಅವ್ರು ಹಿಡಿಬೇಕು ಅಂತ ಒತ್ತಡ ಹಾಕ್ತೀರಾ?
ಹಂಡ್ ಹಂಡ್ರೆಡ್ ಪರ್ಸೆಂಟ್ ಸರ್. ಅದು ಯಾರ ಕೃತ್ಯ ಮಾಡಿದವ್ರನ್ನ ಬಂಧಿಸ್ಬೇಕು, ಕೂಡಲೇ ಬಂಧಿಸ್ಬೇಕು. ಈ ಇಂಥ ಮುಂದೆ ಅವ್ರ ಕುಟುಂಬಕ್ಕೆ ಯಾವುದೇ ತರದ ಇದಾಗದಂಗೆ ರಕ್ಷಣೆ ಕೂಡ ಕೊಡಬೇಕು ಅಂತೇಳಿ ಈ ಸಂದರ್ಭ ಹೇಳ್ತೀನಿ ಸರ್.